ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಬನ್ಸ್ ಮಲ್ಪುಗ ಪಂಡದು ಬನ್ಸ್ ಬೋಡಿತ್ತಿನ ಹಿಟ್ಟನ್ನು ಗೆತ್ತೊಂದಿನ ನಮ್ಮ 1 ಕೆಜಿ ಅಂತ ಜಾಸ್ತಿ ಉಂಡು. ಗೋಧಿ ಹಿಟ್ಟು ಪಾಡ್ದುಂಡು. ಗೋಧಿ ಹಿಟ್ಟು ಬೋಡಣ್ಣ ಮೈದೆಲ್ಲ ಗೆತ್ತೊನೊಲಿ ಅಂಡ ಯಾನ್ ಗೋಧಿ ಹಿಟ್ಟು ಗೆತ್ತೊಂದೆ. ಬೊಕ್ಕ ಐಕ್ ಒಂಜಿ ಕಪ್ಪುದಾತ್ ಮೊಸರು ಗೆತ್ತೊಂದುಂಡು. ಮೊಸರು ಬೊಕ್ಕ ಸಕ್ಕರೆ, ಸಕ್ಕರೆ ಹದಾ ತೀಪೆ ಮಲ್ಪರೆಗೋಸ್ಕರ ಹದೊಟ್ಟು ಗೆತ್ತೊಂದೆ. ಐಡ್ ಬೊಕ್ಕ ಪರ್ಂದು ಎಡ್ಡೆ ಪರ್ಂದು ದಿತ್ತುಂಡು. ಅವೇನೊಂಜಿ ಸಾಧಾರಣ ಒಂಜಿ 10 15 ಪರ್ಂದುಂಡು ಐಟು ಕಿഞ്ഞ ಪರ್ಂದವು. ಐಡ್ ಬೊಕ್ಕ ಉಪ್ಪು ಒಂತೆ, ಐಡ್ ಬೊಕ್ಕ ಜೀರಿಗೆ ಈತಿಗೆ ತಂದು ಉಂದೆನ್ ಪೂರ ಐತೆ ಒಂಜಿ ಚೂರು ಮ್ಯಾಶ್ ಮಲ್ತದು ಮಿಕ್ಸಿಗೆ ಪಾಡ್ದು ಮಿಕ್ಸ್ ಮಲ್ತ್ ಗೆತ್ತೊನ್ನು ಬೊಕ್ಕ ತೋಜಾವು. ಉಂದು ಪೂರ ಒಟ್ಟು ಮಿಕ್ಸ್ ಮಲ್ತುಂಡ ಎಡ್ಡೆ ಮಿಕ್ಸ್ಲ ಆಪುಂಡು. ಅಂಚದ ಯಾನ್ ಪೂರ ಮಿಕ್ಸಿಗೆ ಪಾಡೊಂದುಲ್ಲೆ. ಉಪ್ಪುಲ ಪಾಡುವೆ. ಉಂದೆತ ಮಿಕ್ಸ್ ಆತುಂಡು ಪೂರ ಒಟ್ಟುಗು ಸಕ್ಕರೆ ಮತ್ತು ಪೂರ ನೀರು ಅದು ಲೈಕ್ ಉಂದಾತುಂಡು. ಜೀರಿಗೆಲ್ಲ ಪಾಡೊಂದುಲ್ಲೆ. ಉಂದೆತೆ ಎಡ್ಡೆ ಮಲ್ತ್ ಇಂಚನೆ ಮಿಕ್ಸ್ ಮಲ್ಪೊಡು. ನೀರು ಪಾಡುದು ಪಂಡ ಉಂದೆ ಉಂದೆ ಉಂಡು ಐಕ್. ಒಂಜಿ ವೇಳೆ ಒಂದು ಒಂದು ಕಡಿಮೆ ಆಂಡ ಪೇರ್ ಪಾಡೊಲಿ. ಇತ್ತೆ ಇನಿ ರಾತ್ರಿ ಎಂಕ್ಲು ಉಂದು ಮಲ್ತ್ ದೀಂಡ ಕಾಂಡೆ ಉರ್ಗುಂಡು ಸಮ ಆಪುಂಡು. ಉಂದಿತ್ತೆ ಆತುಂಡು. ಯಾನೊಂತೆ ಪೇರ್ಲ ಪಾಡ್ದಿ ಐಕ್ ನೀರ್ದೆಲ್ಲ ಪಾಡ್ದಿಜ್ಜಿ, ಪೇರೇ ಪಾಡ್ದಿನಿ. ಐತೆ ಉಂದು ಸಾಧಾರಣ ಅಂಟು ಬರೋಡು ನಮ್ಮ ಆತ್ ಗಟ್ಟಿ ಮಲ್ಪರೆಜ್ಜಿ ಒಂತೆ ನಸೆನೆ. ಇತ್ತೆ ಈಸ್ಟ್ ಆವೊಡು ಸೋಡಾ ಆವೊಡು ದಾಲ ಪಾಡ್ದಿಜ್ಜಿ ನೆಕ್ಕ್. ಅಂಚ ನೆಟ್ ಇತ್ತೆ ರಾತ್ರಿಡ್ ಮಲ್ತ್ ದೀಂಡ ಪುಲಿಗೊಲಗು ನಮ್ಮ ಮಲ್ಪುವ. ಅಂಚ ಅದ ಅದ ಮುಟ್ಟ ಎಡ್ಡೆ ಉರ್ಗುಂಡು. ಉಂದು ಎಡ್ಡೆ ನಸೆ ಆತುಂಡು. ನಾನೈತೆ ಮಲ್ಪರೆ ರೆಡಿ ಮಲ್ಪುನು. ನೆತ್ತೆ ಗುಳ್ಳೆ ಮಂತ ಬಂತಂತೆ ಮಲ್ಲ ಮಲ್ಲ ಗೆತ್ತೊಂಡು. ಮಲ್ಲ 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 ಗುಳ್ಳೆ ಗೆತ್ತೊಂದು ಒಂದು ಹದ ಮಲ್ತುಂಡ ಉಂಡು. ಒಂತೆ ದಪ್ಪ ದಪ್ಪ ದೀವೊಡಾಪುಂಡು. ಎಣ್ಣೆ ಬೆಚ್ಚಾತುಂಡು ಎಡ್ಡೆ. ಎಡ್ಡೆ ಪುಗ್ಗದ ಲೆಕ್ಕ ಮಿತ್ತ್ ಬೈದುಂಡು. ಫ್ರೈ ಮಲ್ಪುನಗ ಗೋಲ್ಡನ್ ಕಲರ್ ಬರೋಡು. ಬತ್ತುಂಡ ಉಲಾಯಿಡ್ ಪೂರ ಬೇಯ್ಂಡಂದ್ ಅರ್ಥ. ಫಾಸ್ಟ್ ಮಸ್ತ್ ದೀಂಡಲ ಬೇಗ ಕಂಚುಂಡು, ಕಂಚರೆ ಬಿಟ್ರೆ ಬಲ್ಲಿ. ಪರ್ಂದ್ ಪಾಡ್ನೆ ಹತ್ರ ಕಲರ್ ಕಪ್ಪು ಬರ್ಪುಂಡು.
ಮಿಕ್ಸ್ ಮಲ್ತ್ ಎಡ್ಡೆ ಮಲ್ತ್ ದೀನಂಡ ಕಾಂಡೆ ಒಂಜಿ ರಪ ರಪ ಬೇಗ ಬೇಗ ಆಪುಂಡು. ಬೊಕ ನಿಕ್ಕ್ ಮುರ್ಕವರೆಗ್ಲ ಏನೆಲ್ಲ ಬೋಡತ್ತ ಸೈಡ್ಗ್ ಬಟಾಣಿ ಬೊಕ್ಕ ಬಟಾಟೆ ಪಾಡ್ದು ಗಸಿ ಗಸಿ ಮಲ್ತ್ಂಡ ಬಾರಿ ಶೋಕು ಆಪುಂಡು. ತೂಲೆ ಉಂದು ಆತುಂಡು, ಪೂರಿಲ ಆತುಂಡು, ಬೊಕ ಐಕ್ ಬೋಡಿತ್ತಿನ ಗ್ರೇವಿಲ ಆತುಂಡು. ಅಂಚ ಐನೆಟ್ ಹತ್ರ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.